ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇದರ ಹಿಂದಿನ ವಿಡಿಯೋ ನೀವು ನೋಡಿದರೆ ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಇದೆ, ಆ ಯೋಗದಲ್ಲಿ ರಾಯರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೀನಿ. ಅದಕ್ಕೆ ಒಂದಿಬ್ಬರು ಕಾಮೆಂಟ್ ಹಾಕಿದ್ರಿ, ಪುಷ್ಯ ನಕ್ಷತ್ರದ ಯೋಗ ಇಲ್ಲ ಅಂತ ಹೇಳಿ. ದಯಮಾಡಿ ಕ್ಯಾಲೆಂಡರ್ಗಳನ್ನು ನೋಡಿ ನನಗೆ ಕಾಮೆಂಟ್ ಮಾಡಬೇಡಿ. ಈ ರೀತಿ ನಕ್ಷತ್ರದ ಯೋಗ ಇರೋದನ್ನು ಪಂಚಾಂಗವನ್ನು ಸರಿಯಾದಂತಹ ರೀತಿಯಲ್ಲಿ ನೋಡಿನೇ ನಾನು ಹಾಕಿರೋದು. ಇನ್ನೊಬ್ಬರು ಹೇಳಿದರೆ ಶನಿವಾರ ಇದೆ ಅಂತಂದು, ಶನಿವಾರ ಇದೆ, ಕೇವಲ 2 ಗಂಟೆಗಳ ಕಾಲ ಮಾತ್ರ ಬರುತ್ತೆ. ಅವತ್ತಿನ ದಿವಸ ಅಂದರೆ ಶನಿವಾರ ಪುಷ್ಯ ನಕ್ಷತ್ರದ ಯೋಗಕ್ಕೂ ಬಹಳ ಏನು ವಿಶೇಷ ಪೂಜೆ ಪುನಸ್ಕಾರ ಅವತ್ತೇನೂ ಬರೋದಿಲ್ಲ. ಪುಷ್ಯ ನಕ್ಷತ್ರ ಗುರುವಾರ ಬರಬೇಕು, ಇಲ್ಲ ಭಾನುವಾರ ಬರಬೇಕು. ಗುರುವಾರ 100ಕ್ಕೆ 100ರಷ್ಟು ಕಡಾಖಂಡಿತವಾಗಿ ಪುಷ್ಯ ನಕ್ಷತ್ರದ ಯೋಗ ಬಂದಿದೆ. ಬುಧವಾರ ಒಂದು 11:40ರಿಂದ ಪ್ರಾರಂಭ ಆದರೆ ಗುರುವಾರ ಬೆಳಗ್ಗೆ 8 ಗಂಟೆ ತನಕ ಇರುತ್ತೆ. ದಯಮಾಡಿ ಹಾಕುವಂತಹ ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ದಲೆ ಅವತ್ತಿನ ದಿವಸ ರಾಯರ ಪೂಜೆಯನ್ನು ಮಾಡಿ 11 ಗುರುವಾರ ಪೂಜೆ ಮಾಡಿದಷ್ಟು ಪುಣ್ಯ ನಿಮ್ಮದಾಗುತ್ತೆ. ಸಂಕಲ್ಪಗಳು ಬಹಳ ಬೇಗ ಈಡೇರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಅವತ್ತಿನ ದಿವಸ ನೀವು ಈ ನಕ್ಷತ್ರದ ಯೋಗ ಇರುವಂತಹ ಸಂದರ್ಭದಲ್ಲಿ ಸಂಕಲ್ಪ ಮಾಡಿಕೊಂಡು ರಾಯರ ನಾಮಲೇಖನವನ್ನು ಅವತ್ತು ಬರೆಯುವಂತಹದ್ದು, ಅಂದರೆ ಒಂದೇ ದಿವಸದಲ್ಲಿ ಬರೆದು ಮುಗಿಸ್ಬೇಕು. ಇದು ಬಹಳ ವಿಶೇಷ ಮತ್ತು ಬಹಳ ಒಳ್ಳೆಯದಾಗುತ್ತೆ. 8 ಗಂಟೆ ತನಕ ಅಂದರೆ ಗುರುವಾರ ಬೆಳಗ್ಗೆ 8 ಗಂಟೆ ತನಕ ಪುಷ್ಯ ನಕ್ಷತ್ರದ ಯೋಗ ಇದೆ. ಅವತ್ತು ನೀವು ಸಂಕಲ್ಪ ಮಾಡ್ಕೋಬೇಕು. ಬರೆಯೋದಕ್ಕೆ ಒಂದು ವೈಟ್ ಪೇಜಸ್ ಇರುವಂತಹ ಬುಕ್ಕನ್ನು ತಗೊಳ್ಳಿ, ಒಂದು 100 ಪೇಜಸ್. ಮಕ್ಕಳು ಬರೀತಾರಲ್ವ, ವೈಟ್ ಅನ್ರೂಡ್ ಬುಕ್ ಅಂತ ಹೇಳಿ ಹೇಳ್ತಾರಲ್ವ, ಆ ಥರ ಒಂದು 100 ಪೇಜಸ್ಸನ್ನು ನೀವು ತಗೊಂಡು ಪುಷ್ಯ ನಕ್ಷತ್ರ ಇರುವಂತಹ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥ ಏನಾದರೂ ಈಡೇರಬೇಕು ಅಂತ ಹೇಳಿ ಇದನ್ನು ಬರೀತಾ ಇದ್ದರೆ, ಅಥವಾ ಏನಾದರೂ ಕಷ್ಟ ಕಳಿಬೇಕು ಅಂತ ಹೇಳಿ ನೀವು ಇದನ್ನು ಬರೀತಾ ಇದ್ದರೆ, ಅದನ್ನೆಲ್ಲವನ್ನು ರಾಯರ ಮುಂದೆ ಹೇಳಿಕೊಂಡು 108 ಬಾರಿ ಅಥವಾ 501 ಬಾರಿ ಬರಿತೀನಿ ಅನ್ನುವಂತಹ ಸಂಕಲ್ಪ ಮಾಡ್ಕೊಳ್ಳಿ. ಅದಕ್ಕಿಂತ ಹೆಚ್ಚಿನದಾಗಿ ಬರಿತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಒಂದು ದಿವಸದಲ್ಲಿ ನೀವು ಒಂದು 500 ಬಾರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರೆಯುವಂತಹದ್ದು ಬಹಳ ಕಷ್ಟ ಆಗುತ್ತೆ. ನೀವು ಬೆಳಗ್ಗೆ ಸಂಕಲ್ಪ ಮಾಡಿಕೊಂಡ್ರೆ 108 ಇಲ್ಲ 501 ಏನು ಸಂಕಲ್ಪ ಮಾಡ್ಕೋತೀರ ಅದನ್ನು ಬರದೇ ತೀರಬೇಕು. ಅವತ್ತು ರಾತ್ರಿ ಅಂದರೆ ಗುರುವಾರ ರಾತ್ರಿ 8 ಗಂಟೆ ಒಳಗಡೆನೆ ನೀವು ಬರೆದು ಮುಗಿಸ್ಕೋಬೇಕಾಗತ್ತೆ. ನೀಲಿ ಶಾಹಿ ಅಂದರೆ ಬ್ಲೂ ಇಂಕಲ್ಲಿ ಬರೀರಿ, ಬ್ಲ್ಯಾಕು ರೆಡ್ ಎಲ್ಲ ಬಳಸಲಿಕ್ಕೆ ಹೋಗಬೇಡಿ. ಏನಂತ ಬರಿಬೇಕು? ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರಿಬೇಕಾಗತ್ತೆ. 108 ಬಾರಿ ಬರಿಬಹುದು, ಇಲ್ಲ 501 ಬಾರಿ ಬರಿಬಹುದು. ಬರೆದಂತಹ ಪುಸ್ತಕವನ್ನು ಏನು ಮಾಡಬೇಕು? ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಬಹಳ ಒಂದು ಗೌರವವನ್ನು ಕೊಟ್ಟು ನೀವು ಕಾಪಾಡ್ಕೋಬೇಕು. ಯಾಕೆ ಅಂದರೆ ನಾವು ಒಂದು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆದ್ರೆ ಆ ಹೆಸರಿನಲ್ಲಿ ರಾಯರ ಒಂದು ಸಾನ್ನಿಧ್ಯ ಇರುತ್ತೆ. ಹಾಗಾಗಿ ಎಲ್ಲೆಲ್ಲೋ ಪುಸ್ತಕವನ್ನು ಇಡಬೇಡಿ. ದೇವರ ಮನೆಯಲ್ಲಿ ಒಂದು ಸರಿಯಾದಂತಹ ಜಾಗದಲ್ಲಿ ಆ ಪುಸ್ತಕ ಇಡಿ. ನೀವು ಮತ್ತೆ ಇನ್ನು ಮುಂದೆ ನಾಮಲೇಖನ ಬರೀತೀನಿ ಅಂತಂದರೆ ಅದರಲ್ಲಿ ಖಾಲಿ ಇರುವಂತಹ ಪೇಜಸ್ಸಲ್ಲಿ ನೀವು ಬರಿಬಹುದು. ಇನ್ನು ಈ ಪುಸ್ತಕ ಏನು ಮಾಡಬೇಕು ಅಂತಂದು ನಾನು ನಾಮಲೇಖನಕ್ಕೆ ಸಂಬಂಧಪಟ್ಟಂತೆ ಹಾಕಿರುವಂತಹ ವಿಡಿಯೋನಲ್ಲಿ ಡೀಟೇಲ್ಸ್ ಇದೆ, ಆ ವಿಡಿಯೋಗಳನ್ನು ಚೆಕ್ ಮಾಡ್ಕೊಳ್ಳಿ. ಗಂಡಸರು ಬರಿಬಹುದು ಮತ್ತು ಹೆಂಗಸರು ಸಹ ನೀವು ಬರ್ಕೋಬಹುದು. ಇದನ್ನು ಬರೆಯೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ರಾಯರ ಮುಂದೆ ಈ ಪುಸ್ತಕಕ್ಕೆ ಮೊದಲು ಆ ಪುಸ್ತಕದ ಬಲಭಾಗ ಮತ್ತು ಎಡಭಾಗಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ನಾಮಲೇಖನ ಬರೆಯೋದಕ್ಕೆ ಮೊದಲು ಮೊದಲನೇ ಪುಟದಲ್ಲಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಬರೀರಿ. ಮೊದಲನೇ ಪುಟದಲ್ಲಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಬರೆದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನುವಂತಹ ಶ್ಲೋಕವನ್ನು ಮೊದಲನೇ ಪುಟದಲ್ಲಿ ಬರೆದು ಆ ಪುಟವನ್ನು ತಿರುಗಿಸಿ ನೀವು ಓಂ ಶ್ರೀ ರಾಘವೇಂದ್ರಾಯ ಅನ್ನುವಂತಹ ನಾಮಲೇಖನವನ್ನು ಬರೆದುಕೊಂಡು ಹೋಗಿ. ಇದನ್ನು ನೆಕ್ಸ್ಟು ಶುಕ್ರವಾರ ಶನಿವಾರ ಎಲ್ಲ ಅಂದರೆ ಕಂಟಿನ್ಯೂಟಿ ತಗೊಳ್ಳೋ ಹಾಗಿಲ್ಲ ನೀವು ನಾಮಲೇಖನವನ್ನು ಬರೆಯುವಂತಹದ್ದು. ಗುರುವಾರ ಬೆಳಗ್ಗೆ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಸಂಕಲ್ಪ ಮಾಡ್ಕೋತೀರ, ಅವತ್ತಿನ ರಾತ್ರಿ 8 ಗಂಟೆ ಒಳಗಡೆನೇ ಬರೆದು ಮುಗಿಸ್ಕೋಬೇಕಾಗತ್ತೆ. ಆದಷ್ಟು ದೇವರ ಮನೆಯಲ್ಲಿ ರಾಯರ ಎದುರಿಗೆ ಕುತ್ಕೊಂಡು ಬರೀರಿ. ಟಿವಿ ಎಲ್ಲ ನೋಡಿಕೊಂಡು ಹಾಸಿಗೆ ಮೇಲೆಲ್ಲ ಕುತ್ಕೊಂಡು ಎಲ್ಲಂದ್ರಲ್ಲಿ ಕೂತು ಬರೆದ್ರೆ ನೀವು ಅದಕ್ಕೆ ಫಲ ಇರೋದಿಲ್ಲ. ನೀವು ಆ ಹೆಸರನ್ನು ಬರೀತಾ ಇದ್ದೀರಾ ಅಂತಂದರೆ ರಾಯರ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀರ. ಹಾಗಾಗಿ ಒಂದು ಏನಾದರೂ ಒಂದು ಮಡಿ ಚಾಪೆನೋ ಏನಾದರೂ ಹಾಕ್ಕೊಂಡು ರಾಯರ ಎದುರುಗಡೆ ಕುತ್ಕೊಂಡು ರಾಯರಲ್ಲಿ ನಿಮ್ಮ ಚಿತ್ತವನ್ನು ಇಟ್ಟು ಅವರನ್ನು ಸ್ಮರಿಸುತ್ತಾ ಭಕ್ತಿಯಿಂದ ಬರಿಬೇಕು ನಾಮಲೇಖನ. ಅಂದರೆ ಟಿವಿ ನೋಡ್ಕೊಂಡು ಕೂತ್ಕೊಳ್ಳೋದು, ಅವ್ರಿವ್ರ ಹತ್ರ ಮಾತಾಡಿಕೊಂಡು ಬರೆಯುವಂತಹದ್ದು ಇದೆಲ್ಲವನ್ನು ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ನಾಳೆ ಇದನ್ನು ಮಾಡಿ ರಾಯರು ಒಳ್ಳೇದು ಮಾಡ್ತಾರೆ. ನಮಸ್ಕಾರ ಎಲ್ರಿಗೂ.